ಹಾಯ್ ಹಲೋ ಫ್ರೆಂಡ್ಸ್, ನಾವಿವತ್ತು ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. That is in Arsikere taluk. ಅದು ಯಾವುದೂ ಅಲ್ಲ, ಶ್ರೀ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿ ಬೆಟ್ಟ. ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ನನ್ನ ತಮ್ಮ ಬರ್ತಾನೆ, ನನ್ನ ಜೊತೆ ಹೋಗಿ.
ನನ್ನ ತಮ್ಮ ಬಂದಾಯಿತು. ನಾವು ಅಲ್ಲಿಂದ ಎಕ್ಸ್ಪಲ್ಸ್ ತೊಗೊಂಡು ಹೊರಟಾಯಿತು. ನೋಡಿ ಫ್ರೆಂಡ್ಸ್, ನಾವು ಹೋಗ್ತಾ ಇದ್ದೀವಿ ರಸ್ತೆಯಲ್ಲಿ. ವೆಹಿಕಲ್ಸ್ ಏನು ತುಂಬ ಕಡಿಮೆ ಇತ್ತು ನಾವು ಹೋಗಬೇಕಾದ್ರೆ, ವೀಕ್ ಡೇಸ್ ಆಗಿರೋದ್ರಿಂದ. ನಾನು ಸ್ವಲ್ಪ ದೂರ ಹೊಡೆದಾದ್ಮೇಲೆ ಅವನಿಗೆ ಕೊಟ್ಟೆ, ತಗೊಂಮಗ ನಂಗೆ ಹೊಡೆಯೋಕ್ಕಾಗ್ತಿಲ್ಲ ಅಂತೇಳ್ಬಿಟ್ಟು. ಅವನು ಅಲ್ಲಿಂದ ಸೀದಾ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿ ಬೆಟ್ಟದವರೆಗೂ ಅವನೇ ಗಾಡಿ ಎತ್ಕೊಂಡ. ಚಿಲ್ಲಾಗಿ ನಾನು ಹಿಂದೆ ಕೂತ್ಕೊಂಡು ವೈಬ್ನ ಎಂಜಾಯ್ ಮಾಡ್ತಿದ್ದೆ. ಸಖತ್ತಾಗಿ ಕೂತ್ಕೊಂಡು ಆ ಗಾಡಿಗೂ ಆಹಾಹಾ, ಏನು ಹೇಳೋಕ್ಕಾಗಲ್ಲ ಗುರು ಆ ರೈಡಿಂಗ್ ಬಗ್ಗೆ. ಮಸ್ತಿರುತ್ತೆ ಬೈಕಲ್ಲಿ ಹೋಗೋದೇ ಒಂದು ಮಜಾ ಗುರು. ಅಂತೂ ಇಂತೂ ನಾವು ಜೇನುಕಲ್ಲನ್ನ ತಲುಪಿದ್ವಿ. ದೇವಸ್ಥಾನದ ಹತ್ರ ಬಂದು ಒಂದು ಹಂಗೆ ವೈಬ್ ತೊಗೊಂಡ್ವಿ. ನೋಡಿ, ಆ ಸುಂದರವಾದ ಗೋಪುರನ ನೋಡ್ಬೋದು ಈ ದೃಶ್ಯದಲ್ಲಿ. ಅಲ್ಲಿಂದ ಒಳಗೆ ಎಂಟ್ರಿ ಆದ್ವಿ ಫ್ರೆಂಡ್ಸ್. ಎಂಟ್ರಿ ಆಗಿದ ತಕ್ಷಣ ಮುಂದೆ ದೇವಸ್ಥಾನದ ಹತ್ತಿರ ದೇವರ ಪಾದುಕೆಗಳು, ಮೇಲಕ್ಕೆ ಹತ್ತಕ್ಕಾಗದಿರೋರಂಥವ್ರು ಕೆಳಗೆ ಕೈ ಮುಕ್ಕೊಂಡು ಹೋಗೋ ಥರ ಒಂದು ಪಾದುಕೆಗಳನ್ನ ಇಟ್ಟಿದ್ದರು. ಆ ಪಾದುಕೆಗಳಿಗೆ ನಾವು ಕೈ ಮುಗಿದು ಅಲ್ಲಿಂದ ನಾವು ನಮ್ಮ ನಡಿಗೆನ ಸ್ಟಾರ್ಟ್ ಮಾಡ್ತೀವಿ ಮೆಟ್ಲಿಕೆಗಳನ್ನು ಹತ್ತೋಕ್ಕೆ.
ಫಸ್ಟ್ ಫಸ್ಟ್ಗೆ ಒಳ್ಳೆ ಎನರ್ಜಿಯಿಂದ ಹತ್ವಿ ಹತ್ತಿದ್ವಿ ಫ್ರೆಂಡ್ಸ್.
ಆಮೇಲೆ ಹೋಗ್ತಾ ಹೋಗ್ತಾ ಗೊತ್ತಾಯಿತು, ಓ ಇದು ತುಂಬ ಜಾಸ್ತಿ ಇದೆ, ನಿಧಾನಕ್ಕೆ ಹೋಗೋಣ ಅಂತ ಒಂದೆರಡು ಹತ್ರ ನಿಧಾನಕ್ಕೆ ಸುಧಾರಿಸ್ಕೊಂಡು ಪೀಸಾಗಿ ಹತ್ತಿದ್ವಿ. ಕೆಲವರೆಲ್ಲ ಅಲ್ಲಲ್ಲೇ ನಿಂತ್ಕೊಂಡಿದ್ರು. ನಮಗೂ ನಿಂತ್ಕೊಳೋಣ ಅಂತ ಅನ್ನಿಸ್ತು, ಬಟ್ ನಿಂತ್ಕೊಂಡ್ರೆ ಇದು ಸಾಗಲ್ಲ ಅಂತೇಳ್ಬಿಟ್ಟು ಅಲ್ಲಿಂದ ಬೇಗ ಬಂದ್ವಿ ಫ್ರೆಂಡ್ಸ್. ನಾವು ಮೇಲೆ ಹತ್ಕೊಂಬಿಟ್ಟು ಹತ್ಕೊಂಡು ಬಂದ ತಕ್ಷಣ ಇನ್ನು ಸ್ವಲ್ಪ ದೂರದಲ್ಲೇ ದೇವಸ್ಥಾನದ ಒಂದು ಶಿಖರ ಇದೆ ಅಂತ ನನ್ನ ತಮ್ಮ ಹೇಳ್ದ. ಆಗಲಿ ಹಂಗಾದ್ರೆ ನಿಂತ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಅಲ್ಲಿಂದ ಪೀಸಾಗಿ ಮೇಲಕ್ಕೆ ಹತ್ತಿದ್ವಿ ಫ್ರೆಂಡ್ಸ್. ನೋಡಿ, ಬರ್ತಿದ್ದ ತಕ್ಷಣ ಇದೊಂದು ದೇವರ ಮರ ಕಾಣಿಸ್ತು. ಮರ ಕಾಣಿಸಿದ ತಕ್ಷಣ ಖುಷಿ ಆಯಿತು, ದೇವಸ್ಥಾನ ಇಲ್ಲೇ ಇದೆ ಅಂತ. ಹಂಗೂ ಹಿಂಗೂ ಸುಸ್ತಾದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಹತ್ತಿ ದೇವಸ್ಥಾನ ನೋಡಿದ ತಕ್ಷಣ ಯಾವ ಸುಸ್ತು ಇಲ್ಲ ಫ್ರೆಂಡ್ಸ್, ಯಾವ ಸುಸ್ತು ಇಲ್ಲ. ನೋಡಿ ದೇವಸ್ಥಾನನ ತುಂಬ ಖುಷಿ ಆಯಿತು. ನಿಮಗೆ ಆ ದೇವಸ್ಥಾನದ ಹತ್ತಿರ ಹೋದಾಗ ನೋಡಿ, ದೇವರ ಪಾದುಕೆ ಅದು, ಅದರ ಪಾದ ಸಿದ್ದೇ ಸಿದ್ದೇಶ್ವರ ಸ್ವಾಮಿಯವರ ಪಾದನ ನೀವು ದೃಶ್ಯದಲ್ಲಿ ನೋಡ್ಬೋದು. ನಾನು ಒಂದು ಮೂರ್ತಿ ಇರುತ್ತೆ ಅಂದ್ಕೊಂಡಿದ್ದೆ, ಅಲ್ಲಿ ದೇವರ ಒಂದು ಪಾದ, ಪಾದಗಳೇ ದೇವರು ಅಲ್ಲಿ.
jenukallu siddeshwara swamy ಬೆಟ್ಟದಲ್ಲಿ. ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಹತ್ತಿರದಿಂದ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಸೊ ದೂರದಿಂದನೇ ಮಾಡಿದೆ. ಕೈ ಮುಕ್ಕೊಂಬಿಡಿ ಇಲ್ಲಿಂದನೇ ನೀವು. ಅಲ್ಲಂತೂ ವೈಬ್ ಅಂತೂ ಮಸ್ತಾಗಿತ್ತು ಗುರು. ಮೇಲೆ ಬೆಟ್ಟದ ಮೇಲೆ ನೋಡೋಕೆ ತುಂಬ ಖುಷಿ ಆಗ್ತಿತ್ತು. ವೀಕ್ ಡೇಸಲ್ಲಿ ನಾವು ಹೋಗಿರೋದ್ರಿಂದ ತುಂಬ ಏನು ಜನ ಏನು ಬಂದಿರಲ್ಲ. ಆರಾಮಾಗಿ ಹೋಗಿ ದರ್ಶನ ಮಾಡಿಕೊಂಡು ಆ ವೈಬೆಲ್ಲ ಎಂಜಾಯ್ ಮಾಡಿಕೊಂಡು ಬಂದ್ವಿ. ತುಂಬ ಒಂದು ಚೆನ್ನಾಗಿತ್ತು ಆ ದಿನ. ನನ್ನ ಒಂದು ಅತ್ಯುತ್ತಮವಾದ ದಿನ ಅಂತಲೇ ಹೇಳ್ಬೋದು ಅವತ್ತು. ದೂರದಲ್ಲಿ ಒಂದು ಕೆರೆ, ಆ ಬೆಟ್ಟ, ಆ ಗಾಳಿ, ತಂಪಾದ ಗಾಳಿ, ಆ ಸವಿಯುತ್ತಾ ಅಲ್ಲೇ ಹತ್ರದಲ್ಲಿತ್ತ ಒಂದು ದೀಪ ಎಲ್ಲ ಹಂಗೆ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡಿಕೊಂಡು ಅಲ್ಲಿಂದ ನಾವು ಹೊರಟ್ವಿ ಫ್ರೆಂಡ್ಸ್. ಮತ್ತು ಕೆಳಗೆ ಕೆಳಗೆ ಇಳಿತಾ ಮಾತಾಡ್ಕೊಂಡಂಗೆ ಚಿಲ್ ಮಾಡಿಕೊಂಡು ಹಂಗೂ ಹಿಂಗೂ ಆರಾಮಾಗಿ ಇಳಿದ್ವಿ ಫ್ರೆಂಡ್ಸ್. ಹತ್ಬೇಕಾದ್ರೆ ಒಂಥರ ಇದ್ದರೆ ಒಂದು ಆ ಒಂದು ಚೈತನ್ಯ, ಹತ್ಬೇಕಾದ್ರೆ ಇರುವಂಥ ಚೈತನ್ಯ ಇಳಿಬೇಕಾದ್ರೆ ಇರೋದಿಲ್ಲ. ಅಂತೂ ಇಂತೂ ಇಳಿದು ಮತ್ತೆ ದೇವ್ರಿಗೆ ಕೈ ಮುಗಿದು ನಾವು ಅಲ್ಲಿಂದ ಹೊರಡ್ತೀವಿ friends. Thank you for watching. Love you all.